ನಮಸ್ಕಾರ ಪ್ರಿಯ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ವಿವಾದದ ಬಾಂಬ್ ಸಿಡಿಸಿದ್ದಾರೆ. ಒಂದು, ತಮ್ಮ ತಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಭವಿಷ್ಯದ ವಿಚಾರ. ಎರಡನೇದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಂತರ ಯಾರು ಸಿಎಂ ಆಗ್ತಾರೆ ಅನ್ನುವಂತಹ ವಿಚಾರ. ಇವೆರಡು ಪ್ರಮುಖ ವಿಚಾರಗಳು. ಅವರು ಮುಖ್ಯಮಂತ್ರಿಯ ಪುತ್ರ ಆಗಿರೋದ್ರಿಂದ ಅವರು ಕೊಟ್ಟಿರುವ ಸ್ಟೇಟ್ಮೆಂಟಿಗೆ, ಅಂದ್ರೆ ತಮ್ಮ ತಂದೆ ರಾಜಕೀಯ ಬದುಕಿನ ಸಂಧ್ಯಾಕಾಲದಲ್ಲಿದ್ದಾರೆ, ಹೀಗಾಗಿ ಅವರ ನಿರ್ಗಮನದ ಬಳಿಕ, ರಾಜಕೀಯ ನಿರ್ಗಮನದ ಬಳಿಕ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ. ಇದು ಸಾಕಷ್ಟು ಪ್ರಶ್ನೆಗಳಿಗೆ, ಸಾಕಷ್ಟು ಕುತೂಹಲಗಳಿಗೆ ಕಾರಣ ಆಗಿದೆ. ಮತ್ತೆ DK Shivakumar DCM ಅವರ ವಿರುದ್ಧ ಒಂದು ಬಣ ಗೇರಪ್ ಆಗ್ತಾ ಇದೆಯಾ, ಆ ಸುಳಿವನ್ನ ಯತೀಂದ್ರ ಅವರು ಕೊಟ್ಟಿದ್ದಾರ ಎನ್ನುವ ದೊಡ್ಡ ಪ್ರಶ್ನೆಗೆ ಇದು ಕಾರಣ ಆಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ.
ಗೆಳೆಯರೆ, ರಾಜ್ಯ Congress ನಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಮತ್ತು ಆಂತರಿಕ ಕದನವೇ ಈ ಗೊಂದಲಕ್ಕೆ ಕಾರಣ. ಆಂತರಿಕ ಕದನ ಅಂದ್ರೇನು? ಅಧಿಕಾರ ಹಸ್ತಾಂತರವ, ಬಣ ರಾಜಕಾರಣವ, ಹೈಕಮಾಂಡ್ನ ದಿವ್ಯ ಮೌನ ಈ ಆಂತರಿಕ ಕದನವನ್ನ, ಮುಸುಕಿನ ಗುದ್ದಾಟವನ್ನ ಇನ್ನಷ್ಟು ತೀಕ್ಷ್ಣಗೊಳಿಸಿದೆ, ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೂದಿ ಮೆಚ್ಚಿದ ಕೆಂಡದ ರೀತಿಯಲ್ಲಿ ಬೆಳೀಲಿಕ್ಕೆ ಅದು ಕಾರಣ ಆಗಿದೆ. ಮತ್ತು ಇಂತಹ ಪರಿಸ್ಥಿತಿಯಲ್ಲಿ, ಇಂತಹ ವಿದ್ಯಮಾನಗಳ ನಡುವೆ ಮುಖ್ಯಮಂತ್ರಿ ಅವರ ಮಗ ಯತೀಂದ್ರ ಸಿದ್ದರಾಮಯ್ಯ ಅವರು ನಾಯಕತ್ವ ಬದಲಾವಣೆ ಬಗ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ನಿರ್ಗಮನದ ಬಗ್ಗೆ ನೀಡಿರುವ ಹೇಳಿಕೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಒಂದು, ತಮ್ಮ ತಂದೆ ರಾಜಕೀಯ ನಿರ್ಗಮನ ಆಗುವ ಹೊತ್ತಿಗೆ ಮುಂದಿನ ನಾಯಕನಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ನಾವು ಆರಿಸ್ತೇವೆ, ಅವರು ಮುಂದಿನ ಮುಖ್ಯಮಂತ್ರಿ ಅಂತ ನೇರವಾಗಿ ಹೇಳಿದ್ದಾರೆ. ಈಗ ಅದರ ಕ್ಲಿಪ್ಪಿಂಗ್ ಅನ್ನ ನೋಡೋಣ.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. Congress ಪಕ್ಷ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಇನ್ನೂ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ.
ಮತ್ತೆ ಈಗ ಒಂದು ಹೈಕಮಾಂಡು ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡ್ಕೂಡ್ದು ಅಂತ ವಾರ್ನ್ ಮಾಡಿದೆ, ನಂಬರ್ 1. ನಂಬರ್ 2, ಇಲ್ಲಿ ವಿವಾದದ ಕೇಂದ್ರ ಬಿಂದು ತಮ್ಮ ತಂದೆ, ಅವರ ತಂದೆ ಯತೀಂದ್ರ ಸಿದ್ದರಾಮಯ್ಯ ಅವರ ತಂದೆ ಸಿದ್ದರಾಮಯ್ಯ, ತಮ್ಮ ತಂದೆಯ ರಾಜಕೀಯ ನಿರ್ಗಮನದ ಬಗ್ಗೆ ಮಗ ಅಲ್ದಲನೆ ಇನ್ಯಾರು ಅಷ್ಟು ಅಥಾರಿಟಿವ್ ಆಗಿ ಮಾತಾಡ್ಲಿಕ್ಕೆ ಸಾಧ್ಯ ಅನ್ನೋದು ಇಲ್ಲಿ ಮುಖ್ಯವಾದ ಪ್ರಶ್ನೆ. ಬೇರೆ ಯಾರಾದ್ರೂ ಮಾತಾಡಿದ್ರೆ ಏನೋ ಒಂದು ಲೆಕ್ಕಾಚಾರದ ಮೇಲೆ ಮಾತಾಡಿರ್ಬೋದು ಅಂತ ತಿಳ್ಕೊಬಹುದು. ಆದ್ರೆ ಇಲ್ಲಿ ಲೆಕ್ಕಾಚಾರದ ಜೊತೆಗೆ ವಾಸ್ತವವೂ ಅಡಗಿದೆಯಾ ಎನ್ನುವಂತಹ ಪ್ರಶ್ನೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅವರ ಮಗನೇ ಈ ಸ್ಟೇಟ್ಮೆಂಟ್ ಮಾಡಿದ್ರು. ಒಂದು, ಹಾಗಾದ್ರೆ ಸಿದ್ದರಾಮಯ್ಯನವರು ರಾಜಕೀಯ ನಿರ್ಗಮನ ಯಾವಾಗ ಆಗ್ತಾರೆ ಅಂದ್ರೆ ಅಧಿಕಾರ ಹಸ್ತಾಂತರದ ದಿನ ಹತ್ರ ಬಂದಿದೆಯಾ, ಅದನ್ನ ರಾಜಕೀಯ ನಿರ್ಗಮನ ಅಂತ ಅವರ ಮಗ ಹೇಳಿದಾರ, ಅಥವಾ 5 ವರ್ಷ ಅಧಿಕಾರವನ್ನ ಪೂರ್ತಿ ಮಾಡಿ ನಿರ್ಗಮಿಸ್ತಾರ, ಅದನ್ನ ಅವರು ರಾಜಕೀಯ ನಿರ್ಗಮನ ಅಂತ ಹೇಳಿದಾರ? ಈ ಪ್ರಶ್ನೆಗೆ ಉತ್ತರ ಬೇಕಾಗಿದೆ. ಆಮೇಲೆ ರಾಜಕೀಯ ನಿರ್ಗಮನದ ಬಳಿಕ ಮುಂದೇನು ಅನ್ನುವ ಪ್ರಶ್ನೆ. ಮುಂದೆ ಅವ್ರ ಪ್ರಕಾರ ಜಾರಕಿಹೊಳಿ, ಇದನ್ನ ಹೇಳ್ತಿರೋರು ಯಾರು? ಸಿದ್ದರಾಮಯ್ಯ ಅವರ ಪುತ್ರ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಶಿವಕುಮಾರ್ ವಿರುದ್ಧದ ಒಂದು ಬಣ ಗೇರಪ್ ಆಗ್ತಾ ಇದೆ. ಎಲ್ಲವೂ ಮೇಲ್ನೋಟಕ್ಕೆ ತಣ್ಣಗಿದೆ ಅನ್ನುವ ರೀತಿ ಕಂಡರು, ಪ್ರಶಾಂತವಾಗಿದೆ Congress ಅಲ್ಲಿ ಅನ್ನುವಂತೆ ಕಂಡರು, ಒಳಗೆ ಕುದಿಯುವ ಜ್ವಾಲಾಮುಖಿಯ ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅಂದ್ರೆ ಮುಖ್ಯಮಂತ್ರಿಯ ಪುತ್ರ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮುಂದಿನ ಸಿಎಂ ಜಾರಕಿಹೊಳಿ ಅಂತ ಹೇಳ್ಬಿಟ್ಟು ಅವರು ಅಷ್ಟು ಈಸಿಯಾಗಿ ವ್ಯಕ್ತಿಗತ ಅಭಿಪ್ರಾಯ ಅಂತ ಹೇಳೋದಕ್ಕಾಗೋದಿಲ್ಲ. ಅವರು ಒಂದು ಜವಾಬ್ದಾರಿಯುತ ಸ್ಥಾನ ಮತ್ತು ಕುಟುಂಬವನ್ನ ರೆಪ್ರೆಸೆಂಟ್ ಮಾಡಿರುವಂತಹ ವ್ಯಕ್ತಿ. ಹೀಗಾಗಿ ಅವರ ಸ್ಟೇಟ್ಮೆಂಟ್ ಯಾಕಾಗಿ ಹೊರಗೆ ಬಂತು, ಇದರ ಹಿಂದೆ ನಡೆದಿರುವ ಲಾಬಿ ಯಾವುದು? DK Shivakumar ಅವರಿಗೆ ಒಂದು ಬಣ ಈಗ ಇರಬಹುದು, ಅಥವಾ ಇನ್ನು 5 ವರ್ಷ ತುಂಬಿದ ನಂತರ ಬರುವ ಜನರಲ್ ಎಲೆಕ್ಷನ್ ಸಂದರ್ಭದಲ್ಲಿ ಇರಬಹುದು. ಆ ಸಂದರ್ಭದಲ್ಲೂ ಕೂಡ ವಿರೋಧ ಮಾಡೋಕ್ಕೆ ಒಂದು ಬಣ ಸಜ್ಜಾಗ್ತಾ ಇದೆಯಾ? ಇದು ಮುಖ್ಯವಾದಂತಹ ಪ್ರಶ್ನೆ. ಇದರ ಮಧ್ಯೆ ಜಾರಕಿಹೊಳಿ ಅವರು ಹೈಕಮಾಂಡ್ ತೀರ್ಮಾನ ಅಂತಿಮ, ಏನೋ ನನ್ನ ಮೇಲಿನ ಅಭಿಮಾನಕ್ಕೆ ಅವರು ಹೇಳಿರ್ಬೋದೇನೋ, ಆದರೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿದರೆ ಈ ಅವ್ರದೊಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, 2028ಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಗಳು ನಾಯಕತ್ವ ವಹಿಸ್ಕೊಳ್ಬೇಕು ಅನ್ನೋ ಹೇಳಿಕೆಯನ್ನ ನೀಡಿರುವಂಥದ್ದು, ತಮ್ಮ ಪಕ್ಕದಲ್ಲೇ ಕೂತ್ಕೊಂಡು ತಮ್ಮ ಸಮ್ಮುಖದಲ್ಲೇ ಹೇಳಿರುವಂಥದ್ದು.
ಹೇಳಿ.
ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ತಾವು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಇದಾಗ್ತಾ ಇದೆ.
ಇಲ್ಲ, ಅದು ಪಕ್ಷ ನಿರ್ಧಾರ ಮಾಡಬೇಕು. ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದರೆ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡಬೇಕು. ಅದಿನ್ನು ಭಾಳ ದಿನಗಳಿದೆ, ಕಾದು ನೋಡೋಣ.
ಯಾಕಂದ್ರೆ ಪಕ್ಷ ನಿರ್ಧಾರ ಮಾಡಬೇಕು ಸಿದ್ದರಾಮಯ್ಯನವರು.
ಸರ್, ಈಗ ಅಹಿಂದ ಅಹಿಂದ ನಾಯಕರು ರಾಜ್ಯದ ಜನ ಒಪ್ಕೊಳ್ಳೋರಿದ್ದಾರೆ. ಅದು ಈಗ ಪಕ್ಷಕ್ಕೆ ಮನವರಿಕೆ ಆಗ್ತಾ ಇದೆಯಾ ಅಂತ?
ನೋಡೋಣ, ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ, ಪಕ್ಷ ತೀರ್ಮಾನ ಮಾಡಬೇಕು ಯಾರು ನಾಯಕರಂತ.
ಯಾಕಂದ್ರೆ ಯತೀಂದ್ರ ಅವ್ರು ಹೇಳ್ತಾರೆ, ಹಿರಿಯರು ಮತ್ತು ಏನು ಹೊಸಬ್ರು ಏನಿದ್ದಾರೆ ಅವರನ್ನ ಜೊತೆಯಾಗಿ ಮುನ್ನಡೆಸ್ಕೊಂಡು ಹೋಗುವಂತ ಒಂದು ನಾಯಕತ್ವ ಸತೀಶ್ ಜಾರಕಿಹೊಳಿ ಇದೆ ಅನ್ನುವಂತ ಮಾತನ್ನ ಹೇಳುವಂತದ್ದು.
ಶಕ್ತಿ ಜಾರಕಿಹೊಳಿ ಅವ್ರಿಗಿದೆ ಅಂತ ಹೇಳಿ.
ಅಲ್ಲ, ಅದು ಮಾಡುವಂಥ ಪ್ರಯತ್ನ ಮಾಡ್ತಾ ಇದೀವಿ, ಎಲ್ಲರನ್ನೂ ಜೊತೆಗೂಡಿ ಒಯ್ಯುವಂಥ ಪ್ರಯತ್ನ ಮಾಡ್ತೀವಿ. ಅಂತಿಮವಾಗಿ ಪಕ್ಷ ಮುಖ್ಯ.
ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು, ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು, ಜೊತೆಗೆ ಅವರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ.
ಸರ್, ಈಗ
ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಹಿಂದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದು
ಅಲ್ಲ, ಅಹಿಂದ ನಾಯಕತ್ವ ಇದ್ದೇ ಇದೆ, ಅದರ ಪ್ರಶ್ನೆ ಅಲ್ಲ. ಮುಂಚೆಯಿಂದ ಇದೆ, ಇವತ್ತು ಇರ್ತೈತೆ, ನಾಳೆ ಕೂಡ ಅದು ಇದ್ದೇ ಇರ್ತೈತೆ. ಅದಿಲ್ಲದೆ ರಾಜಕಾರಣ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಈಗ ಎಲ್ಲನೂ ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ, ಕಾಯ್ಬೇಕಷ್ಟೇ.
ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳುವ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗಿದೆ.
ಅಲ್ಲ, ನಾವು ಹೇಳಿರಲ್ಲ 28ರದ್ದು ಕ್ಲೇಮ್ ಅಂತ ಹೇಳಿರಲ್ಲ, ಮತ್ತೆ ಈಗೇನ
ಸರ್ ತಾವು 28ಕ್ಕೆ ತಾವು ಏನ್ ಹೇಳ್ತಾ ಬಂದಿದ್ದೀರಿ, ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ? ಯಾಕಂದ್ರೆ 2028ಕ್ಕೆ ಸಿಎಂ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅನ್ನೋ ಮಾತನ್ನ ಹೇಳಿದಿರಿ.
ಅಲ್ಲ, ಅದು ಹೇಳಿದಿಲ್ಲ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು, ನೋಡೋಣ ಏನು.
ಅಲ್ಲ, ಪಕ್ಷ ಸರಿ, ಪಕ್ಷ ತೀರ್ಮಾನ ಮಾಡ್ಬೇಕಂದ್ರೂ ಕೂಡ ಸಿದ್ದರಾಮಯ್ಯನವ್ರ ರೋಲ್ ಬಹಳ ಇಂಪಾರ್ಟೆಂಟ್ ಆಗತ್ತೆ ಸರ್ ಈಗ.
ಈಗ ಡಿಸೆಂಬರ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷ
ಇಲ್ಲ, ಈ ಎಲ್ಲಾನು ಇವತ್ತು ಕಾಗ್ತೆಯಲ್ಲಿ ನಿರ್ಣಯ ಮಾಡ್ಲಿಕ್ಕೆ ಆಗೋಲ್ಲ.
ಯಾಕಂದ್ರೆ ಹೇಳಿದ್ದು ಯತೀಂದ್ರ ಅವರೇ ಹೇಳಿದ್ದು.
ಇನ್ನೂ 30 ತಿಂಗಳಿದೆ, ನಂತರ ಏನೇ ಬೆಳವಣಿಗೆ ಆಗತ್ತೆ, ಪಕ್ಷ, ಶಾಸಕರು, ಹವಾಮಾನ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ.
ಸರ್, ಇದು ಇಷ್ಟೊಂದು ಯಾಕೆ ಮಹತ್ವ ಪಡೆದಿದೆ ಅಂದ್ರೆ ಸಿಎಂ ಅವ್ರ ಮಗನೇ ಹೇಳಿರುವಂತ ಕಾರಣಕ್ಕಾಗಿ ಬಹಳಷ್ಟು ಇದ್ರದ್ದು ಮಹತ್ವ ಪಡೆದಿರುವಂತದ್ದು.
ಸರ್, ಯತೀಂದ್ರ ಅವರು ಇದು ಅವ್ರ ಹೇಳಿಕೆ ಅಲ್ಲ, ಇದು ಪಕ್ಷದ.
ಹೇಳೋದಕ್ಕೂ ಸಿಎಂ ಮಗ ಹೇಳೋದಕ್ಕೂ ವ್ಯತ್ಯಾಸ.
ಅದೇನ್ರ ಚರ್ಚೆ ಆಗಿದೆ ಸರ್ ಆ ರೀತಿಯಲ್ಲಿ?
ಈಗ ತಿಮ್ಮಾಪುರ ಅವ್ರು ಹೇಳಿದ್ದಕ್ಕೂ ಅಷ್ಟೇ ಮಹತ್ವ ಬರಂಗಿಲ್ಲ.
ತಮ್ಮ ನಾಯಕತ್ವವನ್ನು ಒಪ್ಕೋತಾ ಇದ್ದಾರೆ ಸರ್.
ಈಗ ಯತೀಂದ್ರ ಅವ್ರು ಹೇಳಿದ್ರು.
ಇಲ್ಲ, ಇಲ್ಲ, ಈಗ ನೋಡಿ, ಅವ್ರು ಹೇಳಿದ ಅದು ವೈಯಕ್ತಿಕ ಅಭಿಪ್ರಾಯ ತಿಳಿದೀನಿ, ಎಲ್ಲರಿಗೂ ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಅಧಿಕಾರ ಇದೆ, ಹೇಳಿದಾರೆ ಅಷ್ಟೇ. ಅದು ಮುಂದಿನ ಕಾದ್ ನೋಡೋಣ ಅಷ್ಟೇ.
ಸರ್, ಈಗ ಡಿಸೆಂಬರ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷರು.
ಈಗ ಅಷ್ಟೇ.
ಜಾರಕಿಹೊಳಿ ಅವರ ಪ್ರತಿಕ್ರಿಯೆ ತುಂಬಾ ನ್ಯಾಚುರಲ್ ಆಗಿ ಅವ್ರು ಹೇಳಿದ್ರು. ಅವರ ಕಾಂಟ್ರವರ್ಸಿನ ಡಿಫ್ಯೂಸ್ ಮಾಡುವ ರೀತಿಯಲ್ಲಿ, ಇದನ್ನ ಬ್ಲೋ ಅಪ್ ಆಗದಲೇ ಇರಲಿ ಅನ್ನುವ ರೀತಿನಲ್ಲಿ, ಅದು ಕ್ಯಾಶುವಲ್ ರಿಮಾರ್ಕ್ ಅನ್ನುವ ರೀತಿನಲ್ಲಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಇದನ್ನ ಯಾಕಾಗಿ ಹೇಳ್ತಿದ್ದೀನಿ ಅಂತಂದ್ರೆ, ಬಿಹಾರ್ ಚುನಾವಣೆ ಮುಗಿಯುವವರೆಗೂ ಕೂಡ ನಾಯಕತ್ವ ಬದಲಾವಣೆ, ಬೇರೆ ಯಾವುದೇ ಚರ್ಚೆ ನಡೀಬಾರ್ದು ಅಂತ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ. ಅದು ಆವಾಗಲೇ ಹೇಳಿದ್ರು. ಹೀಗಿದ್ರೂ ಕೂಡ ಖುದ್ದು ಮುಖ್ಯಮಂತ್ರಿಯ ಮಗ ಇಂಥ ಸ್ಟೇಟ್ಮೆಂಟ್ ಅನ್ನ ಯಾಕೆ ಮಾಡಿದ್ರು? ಇದು ಮುಖ್ಯವಾದ ಪ್ರಶ್ನೆ. ಅಂದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋದಕ್ಕೆ ಇದು ಸಕಾಲವಾ? ಹೈಕಮಾಂಡ್ ಮಧ್ಯಪ್ರವೇಶ ಮಾಡದೆ ಹೋದ್ರೆ ಇದು ಸಮಸ್ಯೆಗೆ ಕಾರಣ ಆಗುತ್ತಾ? ಹೀಗಾಗಿ ಬಿಹಾರ್ ಚುನಾವಣೆಯ ನಂತರ ಏನೆಲ್ಲ ಆಗ್ಬೋದು ಅನ್ನೋದಕ್ಕೆ ಈಗಲೇ ವೇದಿಕೆ ಸಜ್ಜಾಗ್ತಿದೆ. ನವೆಂಬರ್ ಕ್ರಾಂತಿ ಅದು ಯಾವ ರೀತಿಯ ಕ್ರಾಂತಿ ಆಗ್ಬೋದು ಅಥವಾ ಯಾರಿಗೆ ಭ್ರಾಂತಿ ಆಗ್ಬೋದು ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.